Hi hello, welcome back to my YouTube channel. ಇದು ವೆಡ್ನೆಸ್ಡೇ ವ್ಲಾಗು ಫ್ರೆಂಡ್ಸ್. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ.
ಖರ್ಚು ಮತ್ತೆ ಯಾವಾಗಲೇ ನಾನು ಯಾರು ಮಾಡೋಣ?
ಖರ್ಚು ಮಾಡ್ತೀಯಾ ನಿನ್ನ ಹತ್ರ ಇದ್ರೆ? ನೀನೇ ಇಟ್ಕೋ, ಪರವಾಗಿಲ್ಲ.
ನನ್ನ 20 ರೂಪಾಯಿ ಕೊಡ, ನೀನೇ ಇಟ್ಕೊ. ನಂಗೆ ಕತ್ತೂರಿ ಪಪ್ಪನ ಕೇಳ್ತಿ ಅವಾಗ ಹಾಳಾಗುತ್ತಾರೆ.
ಹಾಂ,
ನನ್ನ ಪತಿ ಇಟ್ಟದು ಒಂದೇ ದುಡ್ಡಿದ್ದು.
ಓಕೆ ಕಂದ. ಹ್ಞೂ, ಏನು ಏನು ಮಗನೆ, ಏನು ಮಗನೆ? ಆ ಕಡೆ ಹೇಳೇನಾ? ಬಾ ಹೇಳ್ತೀನಿ. ವಿದ್ಯಾ, ಹಿಂದೆ ಮುಂದೆ ಬಾ.
ಇವನಿಗೆ ಸ್ನಾನ ಮಾಡಿಸೋದೇ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು ನನಗೆ. ಅವನು ತಲೆಗೆ ಸ್ನಾನ ಮಾಡಿಸ್ಕೊಳ್ಳೋ ದಿನ ಈ ಥರ ಸ್ವಲ್ಪ ಹಠ ಮಾಡ್ತಾನೆ. ಮೈಗಾದರೆ ಆರಾಮ್ಸೆ ಅವನು ಸ್ನಾನ ಮಾಡಿಸ್ಕೊಂಡು ನಗಾಡ್ಕೊಂಡು ಸ್ನಾನ ಮಾಡಿಸ್ಕೊತಾನೆ. ಇವತ್ತು ತಲೆ ತೊಳಿತಾ ಇದ್ದೆ. ಅಂದರೆ ಒಂದು ದಿನ ಬಿಟ್ಟು ಇನ್ನೊಂದು ದಿನ ಸ್ನಾನ ಮಾಡಿಸ್ತೀನಿ ತಲೆಗೆ. ದಿನ ಸ್ನಾನ ಮಾಡಿಸಿದ್ರೆ ಕಣ್ಣುರಿ ಬರುತ್ತೆ, ಕಣ್ಣು ಪಿಸ್ರು ಬರುತ್ತೆ ಅಂತ ಹೇಳಿ ಅವನು ಆಮೇಲೆ ಕಣ್ಣುರಿ ಕಣ್ಣುರಿ ಅಂತಿರ್ತಾನೆ ಯಾವಾಗಲೂ. ಸೊ ಗ್ಯಾಪ್ ಇದ್ದ ದಿನ ತಲೆಗೆ ಎಣ್ಣೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿ ಅವತ್ತೊಂದು ದಿನ ಫುಲ್ ಬಿಡ್ತೀನಿ. ನೆಕ್ಸ್ಟ್ ಡೇ ಸ್ನಾನ ಮಾಡಿಸ್ತೀನಿ ತಲೆಗೆ. ಹಾಗಾಗಿ ಇವತ್ತು ತಲೆ ಸ್ನಾನ ಮಾಡಿಸೋದಿತ್ತು, ಹಂಗಾಗಿ ಅವನು ಸ್ವಲ್ಪ ಈಗ ಗೋಳಾಡಿಸ್ತಾ ಇದ್ದ. ಅವನನ್ನು ಸ್ನಾನ ಮಾಡಿಸಿ ಮಲಗಿಸಿ ನಾನು ಮುಖ ತೊಳ್ಕೊಬೇಕು. ಬೆಳಗ್ಗೆ ಸುಮ್ಮನೆ ಜಸ್ಟು ಬ್ರಷ್ ಮಾಡಿ ಮುಖ ಕೈ ನೀರಲ್ಲಿ ಹಂಗೆ ಇದು ಮಾಡ್ಕೊಂಡಿದ್ದೆ, ಸೋಪೇನು ಹಾಕ್ಕೊಂಡು ತೊಳ್ಕೊಂಡಿರಲಿಲ್ಲ. ಸೊ ನಾನು ಆಮೇಲೆ ಮುಖ ತೊಳ್ಕೊಬೇಕು. ಇವ್ನ ಸ್ನಾನ ಆಯಿತು.
ಇಷ್ಟ ಇಲ್ಲ ಅಂದರೆ ಸೋಂಬೇರಿನ ನೀನು? ಹಾಂ, ನಡಿ ಬಾ, ನಡಿ.
ಅವಾಗ ನನ್ನನ್ನು
ಹಾಂ ಹ್ಞೂ ಹ್ಞೂ
ಅವಾಗ ನಾನು ದೊಡ್ಡನಾಗ್ಲಿಲ್ಲ ಅಂದ್ರೆ ಸ್ಕೂಲ್ ಹೋಗ್ಲಿ ನಾನು ಏನಂತಾರೆ?
ಹ್ಞೂ. ಏನಂತಾರೆ? ಏನಂತಾರೆ?
ನಂಗೆ ಒಳಗೆ ಇದ್ದಾರೆ, ನಾನು ಯಾರು ಮಾಡಿ?
ಏನು ಮಾಡಬೇಡ, ನೀರು ಕುಡಿತೀಯಾ? ಬಿಕ್ಲಿಕ್ಕೆ ಬರ್ತಿದ್ದಾವೆ.
ಹ್ಮ್.
ಹ್ಞೂ, ಕೊಡೋಣ
ಹ್ಮ್.
ಸಾಕಾ? ಹ್ಞೂ, ಬಾ ತಂಬ ಕೊಡು, ಮಂಕ ಬಾ.
ಅವಳಿಟ್ಟು.
ಹ್ಞೂ, ಇಡ್ತೀನಿ ನಡಿ ಬಾ.
ಅವಳ ಬಾಟ್ಲು ಬೇಡಮ್ಮ, ಅದು ಬಾಟ್ಲಮ್ಮ.
ಬಾಟ್ಲಾ?
ಅದು ಬಾಟ್ಲಮ್ಮ.
ಬಾಟ್ಲು ಬಾತ್ರೂಮ್ ಅಲ್ಲ ಕಡಲು, ಬಾಟ್ಲಿ ಇಡೋದು ಸೋಕೇಶು.
ಇವಾಗ ಫುಲ್ಲು ರೊಟೀನ್ ಚೇಂಜ್ ಆಗಿರೋದ್ರಿಂದ ಒಂಥರ ಡಿಫ್ರೆಂಟ್ ಅನ್ನಿಸ್ತಾ ಇದೆ. ಊರಲ್ಲಿದ್ದಾಗಾದರೆ ಇವಾಗ ಇಂತಿಂಥ ಕೆಲಸ ಮಾಡಲೇಬೇಕು ಅನ್ನೋದಿದ್ದಿತ್ತು. ಈಗ ಹಂಗಲ್ಲ, ಫುಲ್ ರೊಟೀನ್ ಚೇಂಜ್ ಆಗಿದೆ. ರಾತ್ರಿ 1 ಗಂಟೆಗೆ ಮಲಗೋದು, ಬೆಳಗ್ಗೆ ಮತ್ತೆ 5 ಗಂಟೆಗೆ ಎದ್ದೇಳೋದು, ಮತ್ತೆ ಅಡುಗೆ ಎಲ್ಲ ತಿಂಡಿ ಎಲ್ಲ ಮುಗಿಸಿ ಮತ್ತೆ ಮಲಗೋದು, ಮತ್ತೆ ಇದು ಬಟ್ಟೆ ವಾಶ್ ಮಾಡೋದು, ಪಾತ್ರೆ ಬೆಳಗೋದು, ಇದೇ ಆಗ್ಬಿಟ್ಟಿದೆ. ಒಂಥರ ಫುಲ್ ಡಿಸ್ಟರ್ಬ್ ರೊಟೀನ್ ಅಂತ ಆಗ್ಬಿಟ್ಟಿದೆ ನನಗೆ. ಅಂದರೆ ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ ನನಗೇನೆ ಆಗ್ತಾಯಿಲ್ಲ ಆರೋಗ್ಯ. ಇವು ನಿನ್ನೆ ಮೊನ್ನೆ ಎಲ್ಲ ವ್ಲಾಗೇ ಮಾಡ್ಕೊಂಡಿಲ್ಲ, ಇದು ನಿನ್ನೆ ವ್ಲಾಗು. ಸೊ ಹಾಗಾಗಿ ನನಗೆ ಒಂಥರ ಡಿಸ್ಟರ್ಬ್ ಅಂತ ಅನ್ನಿಸ್ತಾ ಇದೆ. ಆರೋಗ್ಯದಲ್ಲಿ ಏರುಪೇರು, ತಲೆ ನೋವ್ತಾ ಇರುತ್ತೆ ಯಾವಾಗಲೂ, ಇಲ್ಲ ಏನೋ ತಲೆ ಸುತ್ತು ಈ ಥರ ಎಲ್ಲ ಆಗ್ತಾಯಿತ್ತು. ಸೊ ಬೆಳಗ್ಗೆ ಜಸ್ಟ್ ಮುಖ ತೊಳ್ಕೊಂಡು ತಿಂಡಿ ಮಾಡಿಕೊಟ್ಟು ಮಲಗಿದ್ದೆ. ಮತ್ತೆ ಈಗ ಎದ್ದು ಬಟ್ಟೆ ಎಲ್ಲ ತೊಳೆದು ಮುಖ ತೊಳ್ಕೊಳ್ಳೋಣ ಅಂತ ಹೇಳಿ ಮುಖ ತೊಳ್ಕೊತಾ ಇದ್ದೀನಿ.
ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಈ ಬೆಳಗ್ಗೆಯಿಂದ ಕೆಲಸ ಅದು ಇದು ಇದೇ ಆಗೋಯಿತು. ಮತ್ತು ಮಾಡ್ಕೊಳ್ಳೋದಕ್ಕೆ ಟ್ರೈಪೋಡ್ ಇಲ್ಲ ಫ್ರೆಂಡ್ಸ್. ಮೇಯ್ನು ಅಂದರೆ ಅಲ್ಲಿ ಇಲ್ಲಿ ಸೆಟ್ ಮಾಡಿ ನಾನು ಮಾಡ್ಕೊಳ್ಳೋ ಅಷ್ಟರೊಳಗೆ ತುಂಬ ಟೈಮ್ ಆಗೋಗ್ಬಿಡುತ್ತೆ. ಮತ್ತು ಅವ್ರಿಗೆ adge madodu ಎಲ್ಲ ಹಿಂಸೆ ಅನಿಸುತ್ತೆ ಅಂತ ಹೇಳಿ ನಾನು ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಪುನರ್ವು ಕೂಡ ಸ್ನಾನ ಮಾಡಿಸಿ ಮಲಗಿಸ್ದೆ, ನೋಡಿದ್ರಲ್ಲ. <laughs> ಸೊ ಈಗ ಊಟ ಮಾಡೋಣ ಅಂತ ಹೇಳಿ ಟೈಮ್ ಬಂದು ಆಲ್ರೆಡಿ ಎಷ್ಟಾಗಿದೆ, ನಮ್ಮನೇಲಿ ಗಡಿಯಾರ ಇಲ್ಲ ಫ್ರೆಂಡ್ಸ್, ಮರ್ತು ಬಂದುಬಿಟ್ಟಿದ್ದೀವಿ. ಇದೇ ಅಲ್ಲಿ ಊರಲ್ಲಿ, ಬಟ್ ತರೋದನ್ನು ಮರ್ತಿದ್ದೀವಿ. ಅಲ್ಲಿ 3, 4 ಇದ್ದಾವೆ. ಸೊ 3 ಗಂಟೆ ಆಯಿತು ಇವಾಗ ಟೈಮ್ ಬಂದು. ಇವಾಗ ಊಟ ಮಾಡೋಣ ಅಂತ ಹೇಳಿ ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ, ಪುಳಿಯೋಗರೆನೇ ಇದೆ. ಸೊ ಅದನ್ನೇ ತಿನ್ನೋಣ ಅಂತ. ಚಪಾತಿ ಮಾಡೋಣ ಅಂದ್ಕೊಂಡೆ, ಚಿಕನ್ ಸಾಂಬಾರಿತ್ತು, ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಏನು ಮಾಡೋದು ಒಬ್ಬಳಿಗೆ ಅನ್ನ ಐತಲ್ಲ ಅಂತ ಹೇಳಿ ಅನ್ನ ಕಲಸಿದ್ದೀನಿ, ಅದು ಮೇಯ್ನು. ಇಲ್ಲಾಂದರೆ ಚಿಕನ್ ಸಾಂಬಾರಲ್ಲೇ ತಿನ್ಕೊತಿದ್ದೆ. ಅನ್ನ ಕಲಸಿದ್ದೀನಿ. ಸೊ ಹಾಗಾಗಿ ಬೆಳಗ್ಗೆ ಬಾಕ್ಸಿಗೆ ಹಾಕೋಕ್ಕೆ ಅಂತ ಎಲ್ಲ ಕಲಸಿದ್ನಲ್ಲ, ಅದೇ ಇದೆ, ಅದನ್ನೇ ತಿನ್ಕೋತೀನಿ ಈಗ. ಸಂಜೆ ನೋಡೋಣ. ಚಿಕನ್ ಸಾರು ಇದೆ ಫ್ರೆಂಡ್ಸ್, ಪೀಸ್ ಎಲ್ಲ ಇದೆ, ಅದಕ್ಕೆ ವೇಸ್ಟ್ ಮಾಡೋಕ್ಕೆ ಹೊಟ್ಟೆ ಉರಿಯುತ್ತೆ ನನಗೆ. ಸೊ ಏನು ಮಾಡೋದು ಅಂತ ಇನ್ನೂ ಗೊತ್ತಿಲ್ಲ, ನೋಡೋಣ ಬನ್ನಿ. ವ್ಲಾಗ್ ಹೇಗೋಗುತ್ತೆ ನೋಡೋಣ.
ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ, ಅಂದರೆ ಚೆನ್ನಾಗಿದೆ ತಿನ್ನೋಕ್ಕೇನೋ, ಟೇಸ್ಟ್ ವೈಸ್ ಅಂತೂ ಸೂಪರಾಗಿದೆ.
ನನಗೇನು ಗೊತ್ತಾ, ಚಿಕನ್ ಸಾರು ಕುದೀತಾ ಕುದೀತಾ ಸಾಂಬಾರು ಇಷ್ಟ. ಬಟ್ ಅನ್ನ ಏನು ಮಾಡಿದೆ, ಮಧ್ಯಾಹ್ನ ಮಾಡ್ಕೊಳ್ಳೋಣ ಅಂತೇಳಿ ಬಾಕ್ಸಿಗೆ ಹಾಕ್ಬೇಕಲ್ವ, ಅದಕ್ಕೆ ಬಾಕ್ಸಿಗೆ ಹಾಕೋಣ ಅಂತ ಹೇಳಿ ಫುಲ್ ಎಲ್ಲ ಕಲಿಸ್ಬಿಟ್ಟೆ ಹುಳಿನ. ಇವಾಗ ಈ ಅನ್ನ ವೇಸ್ಟ್ ಆಗುತ್ತೆ. ವೇಸ್ಟ್ ಮಾಡೋಕ್ಕೆ ನಾನು ಜಿಪ್ನಿ, ಆ ವಿಷಯದಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಜಿಪ್ನಿ. ನಮ್ಮ ಅಣ್ಣ ಹೇಳ್ತಾನೆ, ಜಿಪ್ನುತನ ನೋಡಿ ನಿನ್ನ ನೋಡಿ ಜಿಪ್ನುತನ ಕಲಿಬೇಕು ಅಂತ. ಅಷ್ಟು ಜಿಪ್ಣತನ ಮಾಡ್ತೀನಿ. ಜಿಪ್ಣತನ ಅಂತ ಅಲ್ಲ, ಅನ್ನ ವೇಸ್ಟ್ ಮಾಡಬಾರ್ದು. ಕಷ್ಟಪಟ್ಟು ದುಡ್ದಿರ್ತೀವಿ ನಾವು, ಏನಕ್ಕೆ ಬಂದಿರೋದು, ಏನಕ್ಕೆ ನಾವು ಲೈಫ್ನಲ್ಲಿ ಇದು ಮಾಡ್ತಿರೋದು, ಅಲ್ಪ ಸ್ವಲ್ಪ ಉಳಿಸಿ ಬೇರೆಯವರು ಹಾಗೆ ಬದುಕಬೇಕು ನಾವೂ. ಅಂದರೆ ಹೇಳ್ತಾರೆ ನಮ್ಮ ಹಳ್ಳಿ ಕಡೆ, ಕಾಯಿ ಹೊಡೆದ್ರು ಕಂಟ್ಕನಾರು ಹೊಡಿಬೇಕು ಅಂತ. ಸೊ ಹಂಗೆ ಸುಮ್ಮನೆ ತಿನ್ನೋದಕ್ಕೆ ವೇಸ್ಟ್ ಮಾಡೋದು ಅಥವಾ ತಿನ್ನಬಾರ್ದು ಅಂತಲ್ಲ, ಜೀವನದಲ್ಲಿ ತಿನ್ನಬೇಕು, ಬಟ್ ಎಷ್ಟು ವೇಸ್ಟ್ ಮಾಡಬಾರ್ದು ಅಂತ ಅಷ್ಟೇ. ಎಷ್ಟು ಖರ್ಚು ಮಾಡಬೇಕು ಅಷ್ಟು ಮಾಡಬೇಕು, ಎಷ್ಟು ಉಳಿಸ್ಬೇಕು ಅಷ್ಟು ಉಳಿಸ್ಬೇಕು. ಸೊ ಹಾಗಾಗಿ ಇವಾಗ ವಿಧಿ ಇಲ್ಲ ಅಂತ ತಿಂತಾಯಿದ್ದೀನಿ, ಅದಕ್ಕೆ ಸೈಡ್ಸಿಗೆ ಚಕ್ಲಿ ತೊಗೊಂಡಿದ್ದೀನಿ. ಅಂದರೆ ನನ್ನ ಮಗ ಇವು ಒರಟಾಗಿದ್ದಾವೆ ಅಂತ ಅವ್ನು ತಿನ್ನಲ್ಲ, ಹಾಗಾಗಿ ತಿಂತಾಯಿದ್ದೀನಿ. ನಂಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್, ಪುಳಿಯೋಗರೆ ಇಷ್ಟ ಆಗಲ್ಲ. ಇನ್ನೊಂದು ವಿಷಯ ಏನು ಅಂತಂದರೆ, ನನ್ನ ಫ್ರೆಂಡ್ ಒಬ್ಬಳು ಶಕುಂತಲ ಅಂತ ಬರೋಳು, ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ, ಅವಳು ಬರೋಳು. ಅವಳು ಚಿತ್ರಾನ್ನ ತಗೊಬರೋಳು. ನಮ್ಮ ಫ್ಯಾಮಿಲಿ ಎಲ್ಲ ಬೆಂಗಳೂರಲ್ಲಿತ್ತು ನಾನು ಕಾಲೇಜಿಗೆ ಹೋಗ್ಬೇಕಾರೆ. ಅವಳು ಬಾಕ್ಸು ಚಿತ್ರಾನ್ನ ತೊಗೊಂಬರೋಳು. ನಾನು ಆವಾಗ ಹೋಟ್ಲಲ್ಲಿ ತೊಗೊಂಡು ಹೋಗ್ತಿದ್ದೆ. ಅಂದರೆ ಬೆಳಗ್ಗೆ ಆದರೆ ಮಾಡ್ಕೊಂಡು ಹೋಗ್ತಿದ್ದೆ, ಇಲ್ಲಾಂದರೆ ಆಗಲಿಲ್ಲ ಅಂದರೆ ಹೋಟ್ಲಲ್ಲಿ ಪಾರ್ಸೆಲ್ ತೊಗೊಂಡು ಹೋಗ್ತಿದ್ದೆ. ಅಂದರೆ ಬೆಳಗ್ಗೆ ರೈಸ್ ಭಾತ ಕಟ್ಟಿಸ್ಕೊಂಡು ಹೋಗ್ತಿದ್ದೆ ಒಂದು 11 ಗಂಟೆ ಹಂಗೆ ಕಾಲೇಜಿಗೆ. ಆಮೇಲೆ 2 ಗಂಟೆಗೆ ಊಟಕ್ಕೆ ಬಿಡೋರು. ಅಂದರೆ ಹೇಳಿದ್ರು ನಿಮ್ಗೆ ಇಷ್ಟ ಇದ್ದರೆ ಮಾಡ್ಕೊಳ್ಳಿ, ಅಂದರೆ 3:30ಗೆಲ್ಲ ಕಾಲೇಜ್ ಬಿಡೋರು. ಬಟ್ ಅಲ್ಲಿಂದ ಮತ್ತೆ ಹಳ್ಳಿಗಳಿಗೆಲ್ಲ ಹೋಗ್ಬೇಕಲ್ಲ, ಹಂಗಾಗಿ ನಿಮ್ಗೆ ಇಷ್ಟ ಇದ್ದರೆ ತೊಗೊಂಬಂದು ಊಟ ಮಾಡ್ಬೋದು ನೀವು ಬ್ರೇಕ್ ಟೈಮಲ್ಲಿ ಅಂತ ಹೇಳಿದರು ಲೆಕ್ಚರರ್ಸು. ಸೊ ಹಾಗಾಗಿ ನಾವೇನು ಮಾಡಿದ್ದು, ಹೋಗೋದು ಲೇಟ್ ಆಗುತ್ತಲ್ಲ ಅಂತ ಬೆಳಗ್ಗೆನೇ ರೈಸ್ ಬಾತು, ಇಲ್ಲ ಮನೇಲಿ ತಿಂಡಿ ಮಾಡಿದ್ರೆ ತೊಗೊಂಡೋಗ್ತಿದ್ದೆ ಖಂಡಿತ. ಆಮೇಲೆ ಏನಾದರೂ ಮಾಡಲಿಲ್ಲ, ನಾನು ಒಬ್ಬಳೇ ಅಲ್ವಾ, ಒಂದೊಂದು ಸಲ ಏ ಅಂತ ಅನ್ಸ್ಬಿಡೋದು. 20 ರೂಪಾಯಿಗೆಲ್ಲ ಹೊಟ್ಟೆ ತುಂಬ ರೈಸ್ ಬಾತ್ ಕೊಡೋರು ಅವಾಗ. ನಮ್ಮ ಕಾಲೇಜ್ ಹತ್ರ ಒಂದು ತಳ್ಳಗಾಡಿ ಅಂದರೆ ಬಸ್ ಸ್ಟ್ಯಾಂಡಲ್ಲಿ ತಳ್ಳಗಾಡಿ ಇತ್ತು. ಆಮೇಲೆ ಮೇಲೆ ಒಂದು ಹೋಟ್ಲಿತ್ತು, ಅವರು 10 ರೂಪಾಯಿ 15 ರೂಪಾಯಿಗೆಲ್ಲ ಚಿತ್ರಾನ್ನ ರೈಸ್ ಬಾತ್ ಕೊಡೋರು. ಸೊ ನಂಗೆ ಆ ಚಿತ್ರಾನ್ನನ ನಾನು ತೊಗೊಂಡು ಅವಳಿಗೆ ಅದನ್ನು ಕೊಟ್ಟು ಹೋಟ್ಲಿಂದ ಅವಳ ಹತ್ರ ನಾನು ಇಸ್ಕೊತಿದ್ದೀನಿ. ಅವರಮ್ಮ ಅಷ್ಟು ಸಖತ್ತಾಗಿ ಮಾಡೋರು. ಸೊ ನಾನು ಈಗ ಅದೇ ಥರ ಕಲ್ತಿದ್ದೀನಿ, ಸೇಮ್ ಅದೇ ಟೇಸ್ಟ್ ಕೊಡುತ್ತೆ ನನಗೆ ಫೀಲ್. ಈ ನಿಂಬೆ ಹುಳಿ ಹಿಂಡಿ ಒಂಥರ ಕಡಲೆ ಬೀಜ ಎಲ್ಲ ಇದು ಮಾಡಿಬಿಟ್ಟು ಕಾಯಿ ಕಡಿಮೆ ಹಾಕಿ ಮಾಡ್ತಾರಲ್ಲ, ಅದೆಲ್ಲ ಇಷ್ಟ ಆಗಲ್ಲ ನನಗೆ. ಏನಿದ್ರು ಹುಳಿನ ಹುಣಸೆ ಹುಳಿನ ನೆನೆಸಿ ಮಾಡ್ತಾರಲ್ಲ, ಅದು ಸಖತ್ ಇಷ್ಟ. ಅದು ನಾನು ಕಲ್ತಿದ್ದೀನಿ, ಅದೇ ಥರ ಮಾಡ್ತೀನಿ ಇವಾಗ. ನಮ್ಮಮ್ಮನೂ ಸೇಮ್ ಅದೇ ಥರ ಮಾಡುತ್ತೆ. ಬಟ್ ಆ ಆಂಟಿ, ಭಾಗ್ಯ ಆಂಟಿ ಮಾತ್ರ ಸಖತ್ತಾಗಿ ಮಾಡೋರು. ನನಗಂತೂ ಈಗ ನೆನೆಸ್ಕೊಂಡ್ರು ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಮಾಡೋರು. ಆ ಚಿತ್ರಾನ್ನ ಅಂದರೆ ಒಂದು ಈ ಬಾಕ್ಸ್ ಓಪನ್ ಮಾಡ್ತಿದ್ದಂಗೆ ಕಾಲೇಜೆಲ್ಲ ಘಮ ಘಮ ಅನ್ನೋದು ಒಂಥರ, ಅಕ್ಕಪಕ್ಕದವರೆಲ್ಲ ಅಟ್ರಾಕ್ಟ್ ಆಗಬೇಕು ಆ ಥರ ಇರೋದು ಆ ಚಿತ್ರಾನ್ನ. ಆಮೇಲೆ ಆ ಆಂಟಿ ಕೇಳಿದೆ ನಾನು ಒಂದು ದಿವಸ ಆಯುಧ ಪೂಜೆಗೆ ಜಾತ್ರೆಗೆ ಹೋಗಿದ್ದೆ, ಅವಾಗ ಏನು ಹಾಕಿ ಮಾಡ್ತೀರಾ ಆಂಟಿ ಅಂತ. ಅದಕ್ಕೆ ತುಪ್ಪದ ಪುಡಿ ಹಾಕ್ತೀನಿ ಕಣವ್ವ, ಮೆಂತ್ಯ ಮತ್ತು ಜೀರಿಗೆನ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕ್ತೀನಿ ಅಂತ ಹೇಳಿದ್ರು. ಆವತ್ತಿಂದ ನಾನು ಕಲಿತೆ, ಚೆನ್ನಾಗಿ ಮಾಡ್ತೀನಿ ನಾನು ಈಗ. ಅದೊಂದು 3 ಹೊತ್ತು ಕೊಟ್ಟರು ತಿಂತೀನಿ ಚಿತ್ರಾನ್ನ ಒಂದು. ಪಲಾವ್ ಒಂದು ಫೇವ್ರೇಟ್, ಮೋಸ್ಟ್ ಫೇವ್ರೇಟ್ ಅಂದರೆ ಪಲಾವು. ಅವೆರಡು 3 ಹೊತ್ತು ಕೊಟ್ಟರು ತಿಂತೀನಿ. ಇವಾಗ ಇವಾಗ ಪಲಾವು ಇಷ್ಟ ಆಗಲ್ಲ, ಅದೇ ಒಂಥರ ಅನಿಸ್ತಿರುತ್ತೆ, ಗ್ಯಾಸ್ಟ್ರಿಕ್ ಆಗ್ತಿರುತ್ತೆ, ಮಸಾಲೆ ಎಲ್ಲ ಜಾಸ್ತಿ ಹಾಕಿರ್ತೀವಲ್ಲ, ಹಸಿರು ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಸೊ ಹಾಗಾಗಿ ಅದನ್ನು ಜಾಸ್ತಿ ತಿನ್ನಲ್ಲ. ಬಟ್ ಓಕೆ, ಪಲಾವು ಮೊಸರು ಬಜ್ಜಿ ಅಂದರೆ ಪ್ರಾಣ, ಇಷ್ಟ ಸಖತ್ತು. ಆಮೇಲೆ ನಂಗೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ದೋಸೆ ಇಡ್ಲಿ ಅಂದರೆ ಇಷ್ಟ ಆಗಲ್ಲ ನಂಗೆ. ದೋಸೆ ಇಡ್ಲಿ ಅಂದರೆ ಅಳು ಬರುತ್ತೆ. ಇಡ್ಲಿ ಪರವಾಗಿಲ್ಲ ತಿಂತೀನಿ ಒಂದು ಪಕ್ಷ, ದೋಸೆ ಅಂತೀನಿ, ದೋಸೆ ಅಂತೂ ತಿನ್ನೋಕ್ಕೆ ಆಗಲ್ಲ ನನಗೆ. ಏನು ಮಾಡೋದು ನೋಡೋಣ. ಅದಕ್ಕೆ ಚಪಾತಿನ ರಾತ್ರಿಗೆ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ, ನೋಡೋಣ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ.
ಫ್ರೆಂಡ್ಸ್, ಏನು ಗೊತ್ತಾ, ನನಗೆ ಹೊಟ್ಟೆ ತುಂಬಲಿಲ್ಲ ಅದು. ಅಂದರೆ ನನಗೆ ಹೊಟ್ಟೆ ತುಂಬಲಿಲ್ಲ ಅನ್ನೋದಕ್ಕಿಂತ ನಂಗೆ ಇಷ್ಟ ಆಗಲಿಲ್ಲ ಅದು. ಹಾಗಾಗಿ ಆಪಲ್ ತಿನ್ನೋಣ ಅಂತ. ಪುನಿ ಈಗ ಹೆಂಗೆ ರೇಗ್ಸಕ್ಕೆ ನಿಂತ್ಕೊಬಿಟ್ಟಿದ್ದಾರೆ ಅಂದರೆ, ಕುಸ್ತಿಪಟು ಆಗ್ತಾ ಇದೆಯಲ್ಲೇ ಕುಸ್ತಿಪಟು ಅಂತ. ಅದಕ್ಕೆ ಇಲ್ಲ ಕಣಪ್ಪ, ಸೀರಿಯಸ್ ಆಗಿ ನಾಳೆಯಿಂದ ಫುಲ್ಲು ಡಯಟ್ ಮಾಡ್ತೀನಿ, ಡಿಟಾಕ್ಸ್ ಡ್ರಿಂಕ್ಸ್ ಕುಡಿತೀನಿ ನಾಳೆಯಿಂದ ಫುಲ್ಲು, ಮತ್ತು ಸ್ಮೂದೀಸ್ ತಿಂತೀನಿ, ಇನ್ನು ಒಂದೊತ್ತು ಮಾತ್ರ ಊಟ ಮಾಡ್ತೀನಿ ಅಂದರೆ ಸ್ಮೂದಿ ಅಂದರೆ ಏನು ಅಂತ ಕೇಳಿದ್ರು. ಅದಕ್ಕೆ ಹಣ್ಣುಗಳನ್ನೆಲ್ಲ ಪೇಸ್ಟ್ ಮಾಡಿ ಅಂದರೆ ಮಿಕ್ಸಿಗೆ ಹಾಕಿ ಆ ಥರ ಮಾಡ್ಕೊಳ್ಳೋದು. ಡಿಟಾಕ್ಸ್ ಡ್ರಿಂಕ್ಸ್ ಅಂದರೆ ಅದು ಆರೋಗ್ಯಕ್ಕೆ ಒಳ್ಳೆಯದು, ಅಂದರೆ ತಲೆನೋವು ಇಂಥದ್ದೆಲ್ಲ ಏನು ಬರೋಲ್ಲ, ಸಣ್ಣ ಆಗ್ತೀವಿ, ಕೊಬ್ಬಿನಂಶ ಎಲ್ಲ ಆಚೆ ಹಾಕುತ್ತೆ. ಹಂಗೆ ಡಿಟಾಕ್ಸ್ ಡ್ರಿಂಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಈ ಬೀಟ್ರೂಟು ಕ್ಯಾರೆಟು ಇದೆಲ್ಲ ಜ್ಯೂಸ್ ಮಾಡ್ಕೊಳ್ಳೋದು ಅಂತ ಎಲ್ಲ ಹೇಳಿದೆ. ಸೌತೆಕಾಯಿ ಎಲ್ಲ ಬಳಸ್ಕೊಳ್ಳೋದು, ಅದ್ರ ಜೊತೆ ಬರೀ ಹಿಂಗೆ ತರಕಾರಿದು ಹಣ್ಣು ಅಷ್ಟೇ ಅಂತ ಅಂದೆ. ಹೌದಾ ಹಂಗಾರೆ ಅಂತ ಅಂದರು. ಅದಕ್ಕೆ ಅವ್ರು ಏನಾದರೂ ಗೊತ್ತಾ, ಊಟ ಆದಮೇಲೆ ಅಥವಾ ಊಟಕ್ಕಿಂತ ಮುಂಚೆ ಮಾಡ್ತೀಯಾ ಅಂತ ಕೇಳ್ತಾಯಿದ್ರು. ಆಮೇಲೆ ನಾನು ಸಣ್ಣ ಆಗಿದ್ದೀನಾ ಅಂತ ಕೇಳಿದೆ. ಅದಕ್ಕೆ ಕುಸ್ತಿಪಟು ಥರ ಆಗ್ತಾಯಿದೀಯಾ ಅಂತ ರೇಗಿಸ್ತಾಯಿದ್ರು. ನಾನು ಸಣ್ಣ ಆಗಿದ್ದೀನಾ ಅಂತ ಕೇಳಿದ್ದಕ್ಕೆ. ಅದಂತೂ ನಿಜ, ಸ್ವಲ್ಪ ದಪ್ಪ ಆಗಿದ್ದೀನಿ. ಅಂದರೆ ಈಗ ಒಂದು 3 months 4 ಮಂತ್ಸಿಂದ ದಪ್ಪ ಆಗಿರೋದಿದು. ಯಾಕೆ ಅಂತ ಗೊತ್ತಿಲ್ಲ ನನಗೂ. ಅಂದರೆ ಕೆಲವು ಅಂದರೆ ನಾವು ಏಜ್ ಆಗ್ತಾ ಆಗ್ತಾ ನಮಗೆ ಮೆಚುರಿಟಿ ಬರುತ್ತೆ ಒಂದು. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ನಾವು. ಫಸ್ಟ್ ಆದರೆ ಸೆನ್ಸಿಟಿವ್ ಇರ್ತೀವಿ. ಯಾರಾದರೂ ಏನಾದರೂ ಅಂದರೆ, ಅಥವಾ ಏನಾದರೂ ವಿಷಯ ಆದರೆ, ಅಥವಾ ಏನಾದರೂ ಮನಸ್ತಾಪ ಬಂದರೆ, ಅಥವಾ ಏನಾದರೂ ನೋವಾಗೋಂಥ ವಿಷಯ ನಡೆದ್ರೆ ಅದನ್ನೇ ಮನ್ಸಿಗೆ ತೊಗೊಂಡು ಕೊರಗ್ತಾ ಇರ್ತೀವಿ. ಅದೇ ನಾವು ಮೆಚುರಿಟಿ ಬಂತು, ನಮಗೊಂದು ಏಜ್ ಬಂತು ಅಂದರೆ ಇದೆಲ್ಲ ಕಾಮನ್ನು ನಮ್ಮ ಲೈಫಲ್ಲಿ, ಅದನ್ನು ಫೇಸ್ ಮಾಡಬೇಕು, ಅದನ್ನು ಎದುರಿಸ್ಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ. ಹಂಗೆ ಈಗ ನಾನು ಚೈಲ್ಡ್ ಆಗಿದ್ದವಳು ಮೈನರ್ ಆಗಿದ್ದವಳು ಮೇಜರ್ ಆಗಿದ್ದೀನಿ, ಚೈಲ್ಡ್ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ನಮ್ಮನೇಲೆಲ್ಲ ಚೈಲ್ಡು ಅಂತಲೇ ಕರೀತಾರೆ. ನಮ್ಮನೆಯವ್ರಂತೂ ಅಣ್ಣ ಇದ್ದಾನೆ ಒಬ್ಬ, ನಮ್ಮಣ್ಣ ಕಿಶೋರಣ್ಣ ಅಂತ ಹೇಳಿ, ಅವನಂತೂ ಚೈಲ್ಡ್ ಚಪಾತಿ ಅಂತಾನೆ. ಇದು ಚಿಲ್ಡ್ರನ್ಸ್ ಡೇಗೆಲ್ಲ ವಿಶ್ ಮಾಡ್ತಾನೆ ಫ್ರೆಂಡ್ಸ್ ನನಗೆ, happy children's day my child ಅಂತಾನೆ. ಅಷ್ಟು ಚೈಲ್ಡ್ ಥರ ಆಡ್ತೀನಿ ನಾನು. ಬಟ್ ಆದರೆ ಕೆಲವೊಂದು ವಿಷಯದಲ್ಲಿ ಅಪ್ಡೇಟ್ ಆಗಿದ್ದೀನಿ ಅಂದ್ಕೊಂಡಿದ್ದೀನಿ. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಅನ್ನೋರು ಹೆಂಗಿದ್ರು ಅಂತಾರೆ, ಮಾಡೋರು ಹೆಂಗಿದ್ರು ಅಂತಾರೆ, ನಮ್ಮ ಹಿಂದೆ ಮುಂದೆ ಚೆನ್ನಾಗಿದ್ದು ಹಿಂದೆ ಮಾತಾಡ್ತಾರೆ. ಅದಕ್ಕೆಲ್ಲ ನಾವು ಗೋಲಿ ಹೊಡಿತಾ ಇರಬೇಕು. ಮುಂದೆ ನಮ್ಮ ಥರಕ್ಕೆ ಇರ್ತಾರೆ, ನಮ್ಮನ್ನು ನಮ್ಮ ಸ್ವಂತದವರು ಅನ್ನೋ ಥರನೇ ಇರ್ತಾರೆ. ಆದರೆ ಬ್ಯಾಕಲ್ಲಿ ಆಟ ಆಡ್ಬಿಡ್ತಾರೆ, ಏನು ಮಾಡೋಂಗಿಲ್ಲ. ಅದೆಲ್ಲ ಲೈಫಲ್ಲಿ ಕಾಮನ್. ನಾನು ಆಪಲ್ ತಿಂತೀನಿ ಇವಾಗ. ಚೆನ್ನಾಗಿದೆ, ಕಾಯಿ ಕಾಯಿ ಥರ ಐತೆ ಅದು. ನಂಗೆ ಓಕೆ. ಪುನರ್ವುಗೆ ಏನೋ ಬೆಳಗ್ಗೆ ತಿಂದ ಅವನೇನು ಹೇಳಿಲ್ಲ, ಎಲ್ಲದನ್ನು ಹೇಳ್ತಾನೆ ಫ್ರೆಂಡ್ಸ್ ಅವನು.
ಅಮ್ಮ ಚೆನ್ನಾಗಿಲ್ಲ ಕಣಮ್ಮ, ಯಾಕೋ ಒಂಥರ ಐತೆ ಕಣಮ್ಮ ಅಂತ ಹೇಳ್ತಾರೆ. ನೀವು ನೋಡಿರ್ಬೋದು ಆಗ ಪರ್ಸಲ್ಲಿ ದುಡ್ಡಿರಲ್ಲ ಅಮ್ಮ ನನ್ನ ಹತ್ರ, ದುಡ್ಡಿಲ್ಲ ನನ್ನ ಕೈಲಿ, ನೀನು ಇಟ್ಕೋ ಅಂತ ಹೇಳಿ ಪೇಪರ್ ಕೊಡೋಕೆ ಬಂದಾನೆ. ಅದೆಷ್ಟು ಮೈಂಡಿಗೆ ಹೋಗುತ್ತೆ ನೋಡಿರಿ, ಅವರಪ್ಪ ಮಾತಾಡೋದು ಅದೆಲ್ಲ, ವಿನಿ ನಮ್ಮ ಅಣ್ಣ ಮಾತಾಡೋದು ಅದೆಲ್ಲ ಅವನು ಮೈಂಡಿಗೆ ಹಾಕೋತಾನೆ. ಅದಕ್ಕೆ ಅವನು ಮಕ್ಳ ಮುಂದೆ ಅದಕ್ಕೆ ನಾವು ಯಾವ ಥರ ನಡೀತೀವೋ ಆ ಥರ ಅವರು ನಡೀತಾರೆ. ಒಂಥರ ಕನ್ನಡಿ ಇದ್ದಂಗೆ ಮಕ್ಕಳು, ನಾವು ಹೆಂಗೆ ತೋರಿಸ್ತೀವೋ ಮುಖನ ಅದು ರಿಫ್ಲೆಕ್ಟ್ ಆಗುತ್ತೆ ಅವನಿಗೆ ಅವನು. ಅದಕ್ಕೆ ಅವನು ದುಡ್ಡು ನಿಲ್ಲಲ್ಲ ಅಮ್ಮ ನೀನು ಇಟ್ಕೋ ಅಂತೆಲ್ಲ ಹೇಳ್ತಾ ಇದ್ದ. ಒಳ್ಳೆ ಬುದ್ಧಿ ಕಲಿತಾವನೆ ಮಗ. ಗೊತ್ತಾ, ಪುನರ್ವನ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಅವನಿಗೆ ತುಂಬ ಬೋರ್ ಆಗ್ತಿದೆ, ತುಂಬ ಯಾರೂ ಫ್ರೆಂಡ್ಸ್ ಮಾಡ್ಕೊತಿಲ್ಲ ಅಮ್ಮ ಅಂತ ಬೆಳಗ್ಗೆ ಪಾಪ ಒಂಥರ ಫೀಲ್ ಮಾಡ್ಕೊತಿತ್ತು. ಅವನಿಗೆ ಪಾರ್ಕಿಗೆ ಕರ್ಕೊಂಡು ಹೋಗ್ತಿದ್ರೆ ಆ ಥರ ಫೀಲ್ ಬರಲ್ಲ, ಅಲ್ಲಿ ಎಲ್ಲ ಹುಡುಗರು ಇರ್ತಾರೆ, ಅವ್ರ ಜೊತೆ ಆಟ ಆಡ್ತಾನೆ, ಒಂಥರ ಎಂಜಾಯ್ ಮಾಡ್ತಾನೆ, ಅಷ್ಟು ಗೊತ್ತಾಗಲ್ಲ. ಈ 3 ದಿವಸದಿಂದ ಮಳೆ ಅಂತ ನಾನು ಕರ್ಕೊಂಡೋಗಿಲ್ಲ, ಅದಕ್ಕೆ ಅವನು ಒಂಥರ ಫೀಲ್ ಮಾಡ್ಕೊತಾ ಇದ್ದ. ಸೊ ಇವಾಗ ಏನು ಮಾಡೋಣ ಅಂದರೆ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ. ಪಾರ್ಕಿಗೆ ಕರ್ಕೊಂಡು ಹೋಗೋ ಮುಂಚೆ ಅವ್ನು ತಿನ್ನಿಸ್ಬೇಕು, ಅವ್ನು ಎಬ್ರಿಸ್ಬೇಕು. ಅದಕ್ಕೆ ಕ್ವಿಕ್ ನೂಡಲ್ಸ್ ಮಾಡೋಣ ಅಂತ ಹೇಳಿ. ಸೊ ಏನಕ್ಕೆ ಅಂದರೆ ಈ ನೂಡಲ್ಸ್ ನಾನು ಜಾಸ್ತಿ ಕೊಡೋದಿಲ್ಲ, ಮತ್ತು ಅದರಲ್ಲಿ ಅನ್ಕೋಬೇಡಿ ಕಮೆಂಟಲ್ಲಿ ಹಾಗೆ ಹೇಗೆ ನೂಡಲ್ಸ್ ಕೊಡಬೇಡಿ ಆಯಿತು ಇದು ಅಂತ, ನಾನು ಕೊಡಲ್ಲ ಜಾಸ್ತಿ. ಇದು ಮೊನ್ನೆ ಈಗ ಒಂದು ವಾರ ಆಯಿತು ಆಲ್ರೆಡಿ ತೊಗೊಬಂದು, ಒಂದು ವಾರ ಆಯಿತು. ವಿನಿ ತೊಗೊಂಬಂದಿದ್ದ ಅಣ್ಣ, ಅವನಿಗೆ ಇಷ್ಟ ಅಂತ ಅವ್ನು ತೊಗೊಂಬರ್ತಿರ್ತಾನೆ. ಅಂದರೆ ಇದೊಂದೇ ಟೈಮ್, ಒಂದು 2-3 ಟೈಮ್ ಮಾಡಿದ್ದೀನಿ ಅಷ್ಟೇ ಬೆಂಗಳೂರಿಗೆ ಬಂದಮೇಲೆ, ಜಾಸ್ತಿ ಏನು ಮಾಡಿಲ್ಲ, ಮಾಡೋದು ಇಲ್ಲ, ಹೆಲ್ತಿ ಫುಡ್ಡೇ ಕೊಡೋದು. ಇವಾಗ ಬೇಗ ಅದು ಪುಳಿಯೋಗರೆ ತಿನ್ನಿಸಿದ್ರೆ ನನಗೆ ಆಗಲಿಲ್ಲ ತಿನ್ನೋಕ್ಕೆ, ಅವನು ತಿನ್ನಲ್ಲ. ಸೊ ಹಾಗಾಗಿ ಕ್ವಿಕ್ಕಾಗಿ ಮಾಡೋಣ ಅಂತೇಳಿ. ಆಲ್ರೆಡಿ ಅವನು 12 ಗಂಟೆಲಿ ತಿಂಡಿ ತಿಂದು ಮಲಗಿದ್ದ, ಈಗ 4 ಗಂಟೆ ಗ್ಯಾಪ್ ಆಗಿದೆಲ್ಲ, ಸ್ವಲ್ಪ ಒಂಚೂರು ಕೊಟ್ಟು ಆಮೇಲೆ ಫ್ರೂಟ್ ಕೊಟ್ಟರೆ ಸರಿ ಹೋಗುತ್ತೆ ಅಂತ ಹೇಳಿ ಹಿಂಗೆ ಮಾಡ್ತಿದ್ದೀನಿ.
ಈ ಥರ ಮುರಿದು ಹಾಕ್ತೀನಿ, ಆವಾಗಾದರೆ ಅವನಿಗೆ ತಿನ್ನೋಕ್ಕೆ ಈಸಿ ಆಗುತ್ತೆ. ಉದ್ದುದ್ದಾದರೆ ಅವನಿಗೆ ಬಾಯಿಗೆ ಸಿಗಾಕೊಳ್ಳುತ್ತೆ.
ಪುನರ್ ಬಂಗಾರಿ, ಪುನರ್ವು ದೇವ್ರು ಚಿನ್ನಮ್ಮ ಬರೀ ಪಾರ್ಕಿಗೆ ಹೋಗೋಣ. ಎದ್ದು ಬಿನಿ ಬೇಗ ಎದ್ದು ರೆಡಿ ಆದರೆ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ. ಬರಲ್ವಾ ಪಾರ್ಕಿಗೆ? ಬರ್ತೀಯಾ? ಖುಷಿನಾ? ಯಾಕೆ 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 ಹಂಗೆ ಆಡ್ತಿರೋದು? ಹಾಂ, ಏನವ ಏನ್ ಮೇಲೆ ಏನೂ ಇಲ್ಲ. ಹೋಗೋಣ? ಹಾಂ, ಆಟ ಸಾಮಾನು, ಆಟ ಸಾಮಾನು ಬುಟ್ಟೆ ಹಂಗಂದ್ರೆ ಒದ್ದಳ್ರಿ ಒದ್ದಳ್ರಿ ಒದ್ದಳ್ರಿ. ಅವ್ವ ಪಾರ್ಕಿಗೆ ಹೋಗೋಣ? ನೀನು ರೆಡಿ ಆಗ್ತೀಯಾ? ಹಾಂ, ಪಾರ್ಕಿಗೆ ಹೋಗೋಣ? ನಿಂಗೆ ಬೇಜಾರಾಗ್ತೈತೆ, ಯಾರು ಫ್ರೆಂಡ್ ಮಾಡ್ಕೊಂತ ಇಲ್ಲ ಅಂದಲ್ಲ, ಪಾರ್ಕಿಗೆ ಹೋಗೋಣ? ಕಣ್ಬಿಡು ಮತ್ತೆ. ಅದು ಹಾಂ, ಯಾಕೆ ಆಗ್ತಾ ಇಲ್ಲ?
ಕಂಡ್ರಾಗೆ ಆಗ್ತಿಲ್ಲ.
ನಿದ್ದೆನಾ? ಮಲಗ್ತೀಯ? ಪಾರ್ಕಿಗೆ ಹೋಗೋಣ? ಪಾರ್ಕಿಗೆ ಹೋಗೋಣ ಮತ್ತೆ ಕಣ್ಬಿಡು ಬಂಗಾರ. ಹಾಂ ಹಾಂ,
ಕಂಡ್ರಕ್ಕೆ ಆಗ್ತಿಲ್ಲ.
ಕಣ್ಬಿಡಕ್ಕೆ ಆಗ್ತಾ ಇಲ್ವಾ? ನಿಧಾನ ಬಿಡು, ನಿಧಾನ ಬಿಡು, ಓಕೆನಾ?
ಲವ್ you ಬಂಗಾರ. ಆಯ್ತಾ? ತಡಿಯಮ್ಮ. ಯಾಕಮ್ಮ? ಅಮ್ಮ
ಬಿಡ್ತೀವಿ.
ಬೆಟ್ಟಳಿನ ಯಾಕವ್ವ ನೋವೈತೇನಮ್ಮ? ಯಾಕೆ ಯಾಕೆ ನೋವೈತೆ ಬಂಗಾರಿ? ನೂಡಲ್ಸ್ ಮಾಡಕ್ಕಿಟ್ಟಿನಿ, ನೂಡಲ್ಸ್ ತಿನ್ಕೊಂಡು ಪಾರ್ಕಿಗೆ ಹೋಗೋಣ. ಮೂಗಿ ಕೈ ಇಡಬಾರ್ದು.
ಅಮ್ಮ
ಹ್ಞೂ
ಇದೆ.
ಏನೋ ಈತಾ?
ಅಮ್ಮ
ಏನಿಲ್ಲ,
ಬಟ್ಟೆಲೆಲ್ಲ ಕೈಯಲ್ಲಿ.
ಕೈಯಲ್ಲಿ. ಹಾಂ ಇದ್ದಾಳೆ.
ಅವನು ನಿದ್ದೆಗಣ್ಣಲ್ಲಿದ್ದ. ಅವನಿಗೆ ಅಂದರೆ ಅವ್ನು ಜಾಸ್ತಿ ಅಪಾರ ಹೊತ್ತು ಮಲಗೋದ್ರಿಂದ ಅವನಿಗೆ ಇವತ್ತು ಬೇಗ ಎಬ್ಬರಿಸಿರೋದ್ರಿಂದ ಅವನಿಗೆ ಅಷ್ಟು ತಿನ್ನೋಕೆ ಇಷ್ಟ ಆಗ್ತಾಯಿಲ್ಲ. ಎಷ್ಟು ಹಿಂಸೆ ಮಾಡಿದ್ರೂ ತಿನ್ನಲಿಲ್ಲ. ಒಂದು 4 ಸ್ಪೂನ್ ತಿಂದ ಅಷ್ಟೇ. ಆಮೇಲೆ ನಾನು ತಿಂದು ಆಮೇಲೆ ಅವ್ನಿಗೆ ಒಂದು ಆಪಲ್ ಕಟ್ ಮಾಡಿಕೊಟ್ಟು ತಿನ್ನಿಸ್ಕೊಂಡು ಕರ್ಕೊಂಡೋದೆ. ನನ್ನ ಜೊತೆ ಎಷ್ಟು ಕ್ಯೂಟಾಗಿ ನಡೀತಾನೆ ಅಂದರೆ ತುಂಬ ಕ್ಯೂಟಾಗಿ ನಡೀತಾನೆ, ನೋಡ್ತಾ ಇರ್ಬೋದು. ಕೈ ಹಿಡ್ಕೊಂಡು ಜೊತೇಲಿ ನಡ್ಕೊಂಡು ಹೋಗ್ತಿದ್ರೆ ನನಗೊಂಥರ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ. ಎಷ್ಟೇ ಆದರೂ ಮಕ್ಕಳಲ್ವಾ, ಅದು ನಮ್ಮ ಮಕ್ಕಳು.
ಚಿನ್ನಮ್ಮ ಎಲ್ಲಿಗೆ ಹೋಗ್ತಿದ್ದೀವವ್ವ? ಜೋರಾಗಿ ಹೇಳು. ಪಾರ್ಕು ಇಷ್ಟನಾ ನಿಂಗೆ? ನೀನು ಬೆಳಗ್ಗೆ ಅಂತಿದ್ದಲ್ಲ ಮಗನೇ, ನಾನು ಯಾರು ಫ್ರೆಂಡ್ ಮಾಡ್ಕೊಳ್ಳಲ್ಲ ಅಂತ, ಅದಕ್ಕೆ ಕರ್ಕೊಂಡು ಹೋಗ್ತಿರೋದು. ಅಲ್ಲಾದ್ರೆ ನಿಂಗೆ ಖುಷಿ ಆಗುತ್ತೆ ತಾನೇ? ಅಣ್ಣ ಎಲ್ಲರೂ ಬಂದಿರ್ತಾರೆ, ಪಾಪುಗಳೆಲ್ಲ ಬಂದಿರ್ತಾರಲ್ಲ.
ಮತ್ತೆ
ಹ್ಞೂ
ಖುಷಿ ಇಷ್ಟಾಗಲ್ಲ, ಯಾರ ಮತ್ತೆ ಇಷ್ಟಾಗಲ್ಲ.
ಖುಷಿ ಮತ್ತೆ ಗುಂಡ ಇಷ್ಟ ಆಗ್ತಾರಾ? ಖುಷಿ ಮತ್ತೆ ಗುಂಡ ಏನು ಇಲ್ಲಿದ್ದಾರೆ? ನವಾರು ಬೆಳವಾಡಿಲಿದ್ದಾರೆ. ಹಾಂ,
20ಕ್ಕೆ ಹೋಗ್ತೀವಲ್ಲ,
20ಕ್ಕೆ ಹೋದ್ರೆ ಅವಾಗ ಮತ್ತೆ ವಾಪಸ್ ಬರ್ತೀವಲ್ಲ ಬೆಂಗಳೂರಿಗೆ,
ಯಾಕೆ
ಹಬ್ಬ ಮುಗಿಸ್ಕೊಂಡು ಬರ್ತೀವಲ್ಲ ಮತ್ತೆ ಡ್ಯೂಟಿಗೆ.
ಯಾಕೆ?
ಪಪ್ಪನ್
ಇಲ್ಲ ಇಲ್ಲ
ಡ್ಯೂಟಿಗೆ ಟೈಮ್ ಆಗುತ್ತಲ್ಲ. ಯಾಕೆ ಅಲ್ಲೇ ಇರೋದು ಬೆಳವಾಡಿಲೆಯಾ? ಬೆಂಗಳೂರಿಗೆ ಮತ್ತೆ ಬರೋದು ಬೇಡವಾ?
ಇಲ್ಲ.
ಓ ಆಯ್ತು ಕತೆ ಹಂಗಾರೆ.
ಯಾಕಂತೀರ?
ಗೊತ್ತಿಲ್ಲ, ಏನೋ ಫಂಕ್ಷನ್ ಇರುತ್ತೆ ಅದಕ್ಕೆ ಕಟ್ಟಿರ್ತಾರೆ. ನಂಗೆ ಗೊತ್ತಿರ್ಲಿಲ್ಲ ಮಗನೇ. ನೋಡಲ್ಲಿ ಖಾಲಿ ಐತೆ ನಿಂದು ಪ್ಲೇಸು, ಗ್ರೀನು ಜಾರಬಂಡಿ ಖಾಲಿ ಐತೆ ಅಲ್ಲೇ ನೋಡಲಿ ನಿಂದು.
ಎಲ್ಲಿ ಎಲ್ಲ
ಅಯ್ಯೋ ಅಯ್ಯೋ, ಡೌ ಡೌ ಮಾಡ್ತಿದ್ಯಾ? ಬಾ ಹೇಳ ನಿಧಾನಕ್ಕೆ. ಬಾ ಅತ್ತ.
ಅಮ್ಮನ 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 ಮಾಡ್ಕೊಂಡ್ ಬರಲ್ಲ, ನಾನು ಕಲ್ತಾ ಬರ್ತೀನಿ.
ಹ್ಞೂ ಸರಿ, ಮಂಕಂಡು ಬರ್ಬೇಡ, ಕರೆಕ್ಟಾಗಿ ಬಾ, ಬಾ ಬೇಗ.
ಇನ್ನೊಂದು.
ನೋಡ, ಯಾರೋ ಫ್ರೆಂಡ್ ಮಾಡ್ಕೊಳಕ್ ಬಂದ. ಏನೋ ನಿನ್ನ ಹೆಸರು? ಹಾ, ಗೌಡ ಅನ್ನೋದೊಂದು ಕೇಳಿಸ್ತಿದೆ. ಏನು ಋತ್ವಿಕ್ ಗೌಡ? ಬಾ ಮಗ್ನೇ ನೀನು, ಅವನು ಬರ್ತಾನೆ ಬಾ. ಬಾ ಚಿನ್ನಮ್ಮ, ಮುಂದೆ ನೋಡ್ಕೊಂಡ್ ಬಾ. ಓ ಬಂತು. ಮತ್ತೆ ಆಯ್ತು. ಎಲ್ಲಿ ಮಗ್ನೆ ಒಂದು ಫೋಟೋ ತೆಗಿತೀನಿ ಬಂಗಾರ. ಏನೋ 3 4 1 ಹಂಗಲ್ಲ, 1 2 3 ಗೋ ಸ್ಟಾರ್ಟ್ ಅಂತ. ಅಯ್ಯೋ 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 ಅಯ್ಯೋ, ನಿಧಾನ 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 ಆಯ್ತು ಬಂಗಾರಿ.
ಅಮ್ಮ
ಋತ್ವಿಕ್ ಗೌಡನಾ? ನಿಧಾನ ಆಯ್ತು. ಏನ್ ಸ್ಕೂಲ್ಗೆ ಹೋಗ್ತೀಯನೋ ನೀನು? ದೊಡ್ಡ ಸ್ಕೂಲ್ಗೆ ಹೋಗ್ತೀಯಾ? ತಡಿ ತಡಿ ತಡಿ, ಹತ್ತಿರ ಅಜ್ಜಿನೋ. ಇವ್ರು ಋತ್ವಿಕ್ ಗೌಡ ಇದ್ದಾನೆ. ಈ ಜಾರ ನನ್ನ ಮಗ ಬಂದ. ಏ ಇಬ್ರು ಏನ್ರೋ ಇದು? ಅದ್ರ ಮೇಲೆ ಕೂತ್ಕೋಬೇಕಾ? ಇದಲ್ಲೇ ಸಾಕಾಯ್ತಾ? ಎಲ್ಲಿ ಸಂದಿಲೆಲ್ಲ ಹೋಗ್ಬಾರ್ದು, ಈ ಕಡೆ ಬಾ ರೋಡಲ್ಲಿ. ತಡಿ ತಡಿ.
ಅಲ್ಲಿ ಬ್ಲ್ಯಾಕ್ ಕಲರ್ ಒಂದು ಪಾಪು ನಿಂತ್ಕೊಂಡಿದ್ದಾರಲ್ಲ ಆಂಟಿ, ಅವರು ಮಗುನ ಕೂರ್ಸೋಕೆ ಹೋಗಿ ಬೀಳಿಸ್ಬಿಟ್ರು. ಒಂದು ವರ್ಷ ಅನಿಸುತ್ತೆ ಮಗುಗೆ. ಅಪ್ಪ ಎಷ್ಟು ಭಯ ಆಯಿತು ಗೊತ್ತಾ. ಪುನರ್ವು ಆಡ್ತಿದ್ದವನು ನಾನು ಹಿಡಿತೀನಿ ಅಂತ ಅಂದ್ಬಿಟ್ಟ. ಅವನ ಜೊತೆನೇ ಇರ್ತೀನಿ ಯಾವಾಗಲೂ. ಇಂಥವನ್ನೆಲ್ಲ ನೋಡಿದ್ರೆ ಅವ್ನು ತುಂಬ ಹೆದರ್ತಾನೆ.
ಇಳಿಬೇಕಾದ್ರೆ ಆಯ್ತಾ? ಇಳಿಬೇಕಾದ್ರೆ ಹೇಳ್ಬೇಕಾಯ್ತಾ? ಅಮ್ಮ ಇಳಿತೀನಿ ಅಂತ ಹೇಳ್ಬೇಕು, ಒಬ್ಬನೇ ಇಳಿಬಾರ್ದು, ಓಕೆನಾ?
ಅಪ್ಪ ನಾವು ಇಷ್ಟು ದೊಡ್ಡ 3 ವರ್ಷ ಆದ್ರೂ ಇಷ್ಟು ಹೆದರ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಒಂದು ವರ್ಷ ಅನಿಸುತ್ತೆ ಮಗುಗೆ, ಹೆಂಗೆ ಹತ್ತುತ್ತೈತೆ ಮಗು ಅಂತ.
ನಿಧಾನ, ಇಲ್ಲಿ ಇಲ್ಲಿ ಹತ್ತು ಹೋಗು, ನಾನು ಇಲ್ಲೇ ಕೂತಿರ್ತೀನಿ. ಏನಮ್ಮ, ನಾನು ಇಲ್ಲೇ ಕೂತೀನಿ. ಏನು ಕೊಟ್ಟರು? ಆ ಮಾಡು. ವಾವ್, ನಿಂಬೆ ಹುಳಿ ಚಾಕ್ಲೇಟು ಚೆನ್ನಾಗಿದ್ಯಾ? ಅಜ್ಜಿ ಕೊಟ್ರಾ? ಹ್ಞೂ, ಹೋಗು ಹೋಗು, ಆಡೋಗು. ಅವ್ರು ಯಾರೋ ಚಾಕ್ಲೇಟ್ ಹಂಚ್ತವ್ರೆ. ಹೋಗು ಹೋಗು, ಆಟ ಆಡೋಗು. ನಿಧಾನ ನಿಧಾನ ಹೋಗ್ಬೇಕು ಬಂಗಾರಿ, ನಿಧಾನ. ಏ ಋತ್ವಿಕ್, ಅಲ್ಲಿ ನೋಡ.
ಓ ಇಸ್ಕೋತಾ ಇಲ್ಲ, ಇಸ್ಕೊಳ ಚಾಕ್ಲೇಟು. ಮನೇಲಿ ಬೇಡ ಅಂತ ಹೇಳ್ಕೊಟ್ರೆ ಹಂಗೆ ಇಸ್ಕೊಳ್ಳಲ್ಲ ಯಾರ ಹತ್ರನು. ಹತ್ತು ಕಂದ ನೀನು ಬಂಗಾರಿ, ನಿಧಾನ ನಿಧಾನ ಇಳಿ. ಹೇಳು.
1 2 7 9 6 7.
ಹಾಂ, ಯಾರು ಹೇಳ್ಕೊಟ್ಟಿದ್ದು ನಿನಗೆ? ಅಂಕಲ್? ಯಾವ ಅಂಕಲು? ಅವರಾ? ನಿಮ್ಮ ಅಂಕಲ್ ಅವರು? ನಿಮ್ಮ ತಾತ ಅಲ್ವಾ? ತಾತನ ಅಂಕಲ? ಅಂಕಲ. ನಿಮ್ಮ ಪಪ್ಪ ನಿಮ್ಮಮ್ಮ ಎಲ್ಲೋ ಇದ್ದಾರೆ? ನಿಮ್ಮ ಪಪ್ಪ ನಿಮ್ಮಮ್ಮ ಎಲ್ಲೋ?
ನಮ್ಮ ಮನೇಲಿ ಆಯ್ತು.
ಮನೇಲಿ ಆಯ್ತಾ? ಸ್ಕೂಲ್ಗೆ ಹೋಗಿ ಬಂದಾ?
ಮೂರು ಜನ ಇದ್ದಾವೆ ಕೂಲಿಲಿ.
3 ಜನ ಇದ್ದಾರಾ?
ದಾಳಮಂಡಿ ಎಲ್ಲ ಕೊಟ್ಟ.
ಹೌದಾ? ಇವನು ಕರ್ಕೊಂಡು ಹೋಗ್ತೀಯ ಪುನರ್ವನ ಸ್ಕೂಲ್ಗೆ? ಎಲ್ಲೋ ಅದೇ ಪುನರ್. ಏ ಕಳ್ಳ, ಹೊಡಿತೀನಿ ಬಾರೋ, ಬೀಳ್ತೀಯ, ಹೊಡಿತೀನಿ ಕಳ್ಳ, ಬಾರೋ.
ಕಳ್ಳ! ಕಳ್ಳ!
ಏ ನಿಧಾನ, ಜಗಳ ಆಡ್ಬೇಡಿ. ಹಾ ಸ್ಟಾರ್ಟ್ ಮಾಡು. ಆಯ್ತು ಹೊಡಿಯೋ, ಹೋಗೋಣ.
ಮಳೆ ಅನಿತೈತೆ ತಗೊಂಡ್ ಬರ್ತೈತೆ ಕಣಮ್ಮ. ಮಳೆ ಅನಿತೈತೆ ತಗೊಂಡ್ ಬರ್ತೈತೆ.
ಅವನು ಋತ್ವಿಕ್ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾನೆ ನೋಡಕಂದ. ಋತ್ವಿಕ್ ಋತ್ವಿಕ್ ಬಾಯ್ ಕಣ, ಬಾಯ್ ಬರ್ಕಣ, ಬಾ,
ಅಮ್ಮ ಅಮ್ಮ ಅಲ್ಲಿ
ಬಾಯ್ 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 ಬಾ ಕಂದ, ಇಳಿ ನಿಧಾನ.
ಅಮ್ಮ ಅಮ್ಮ
ಹಾ ಜೋರಾಗಿ ಹೇಳು.
ಜೂಜು.
ಜೋಚೋ. ಫ್ರೆಂಡ್ಸ್, ಸ್ಪ್ರೈಟ್ ಕೊಡಿ, ಕೊಡ್ಸು ಕೊಡ್ಸು ಅಂತ ತಲೆ ತಿಂದ್ಬಿಟ್ಟು ಅಲ್ಲಿ ಸ್ಪ್ರೈಟ್ ಇಲ್ಲ ಇವ್ರಿಗೆ ಬೇಡ ಅತ್ಲಾಗಿ. ಅವ್ರ ಅಂಗಡಿಯವ್ರು ಬೈತಾಯಿದ್ರು, ಸ್ಪ್ರೈಟ್ ಎಲ್ಲ ಕೊಡಿಸ್ಬಾರ್ದು ಹಂಗೆ ಹಿಂಗೆ ಅಂತ ಹೇಳಿ. ಆ ಕೊನೆಗೆ ಮ್ಯಾಂಗೋ ಜ್ಯೂಸ್ ಕೊಡಿಸ್ಕೊಂಡು ಬಂದೆ. ಈ ಮ್ಯಾಂಗೋ ಜ್ಯೂಸು ಅವ್ರ ಅಪ್ಪಗೆ ಇಷ್ಟ ಆಗಲ್ಲ. ಅದ್ಯಾವುದೋ ಒಂದು ಹುಳ ನೋಡ್ಬಿಟ್ಟಿದ್ದಾರೆ, ಅಂದರೆ FBಲಿ ಎಲ್ಲ ವೀಡಿಯೋ ಬಿಟ್ಟಿದ್ರು, ಮ್ಯಾಂಗೋಗಳು 10 ರೂಪಾಯಿ ಮ್ಯಾಂಗೋಲ್ಲಿ ಹುಳ ಇರುತ್ತೆ, ಅದೇನೋ ಬೂಸ್ ಬಂದಿರುತ್ತೆ ಅದು ಇದು ಅಂತ. ಅದಕ್ಕೆ ಅವ್ರ ಅಪ್ಪಗೆ ಇಷ್ಟ ಇಲ್ಲ, ಬೇಡ ಕತೆ.
ಇವತ್ತು ಫುಲ್ ಡೇ ಒಂಥರ ಚೆನ್ನಾಗೋಯ್ತು. ಮಕ್ಕಳ ಜೊತೆ ಕಳೆದಂತೂ ತುಂಬಾ ಖುಷಿ ಆಯಿತು ನನಗಂತೂ. ಚೆನ್ನಾಗಿ ಆಟ ಆಡ್ತಾಯಿದ್ದ. ಈ ಪುನರ್ವು ನೋಡಿ ತರಲೆ ಅಂದರೆ ತರಲೆ. ನಾನು ಪಟ್ಲುಕಾಯಿ ಕಟ್ ಮಾಡ್ತೀನಮ್ಮ ಅಂತ ಹೇಳಿ ಇದು ಮಾಡಿಸ್ತಾ ಒಂದ್ಸಲಿ ಅವ್ನ ಆಸೆ ತೀರಿಸಿದೆ. ಅವನಾಗೆ ಚಾಕೆಲ್ಲ ಮುಟ್ಟೋದಿಲ್ಲ, ಬೈತಾಳೆ ಅಂತ. ಆದರೆ ಅವನು ನಾನು ಈ ಥರ ಕಟ್ ಮಾಡ್ತಾ ಇರ್ಬೇಕಾದ್ರೆ ಅಮ್ಮ ನಾನೊಂದು ಸಲ ನಾನೊಂದು ಸಲ ಅಂತ ಹೇಳಿ ಕಟ್ ಮಾಡ್ಕೊಂಡು ಇದು ಮಾಡ್ತಾನೆ. ಈಗ ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಪಟ್ಲುಕಾಯಿ ಅಂದರೆ ಅಡ್ಲುಕಾಯಿ ಅಂತಾರೆ, ಕೆಲವು ಕಡೆ ಪಡವಲ್ಕಾಯಿ ಅಂತಾರೆ, ಕೆಲವು ಕಡೆ ಪಟ್ಲುಕಾಯಿ ಅಂತಾರೆ, ಏನಂತಾರೋ ಗೊತ್ತಿಲ್ಲ. ಅವರೇ ಬೇಳೆ ಹಾಕಿ ಸಾಂಬಾರು ಮಾಡ್ತಾರಲ್ಲ ಅದಿದು. ನನಗಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಇವಾಗ ವಿಧಿ ಇಲ್ಲ, ಮಾಡಲೇಬೇಕು. ಇನ್ನು ದಿನ ಏನು ಸಾಂಬಾರು ಮಾಡೋದು ಅಂತ ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋದಕ್ಕಿಂತ ಸಿಕ್ಕಿದ್ದು ತರಕಾರಿಗಳನ್ನೆಲ್ಲ ತಿನ್ನಬೇಕು, ಆವಾಗಲೇ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಮಸಾಲೆನೆಲ್ಲ ರುಬ್ತಾ ಇದ್ದೀನಿ. ಮಸಾಲೆ ರುಬ್ಕೊಂಡು ಇದೀಗ ತರಕಾರಿಯನ್ನೆಲ್ಲ ಹೆಚ್ಚಿಟ್ಕೊಂಡು ಒಗ್ಗರಣೆ ಮಾಡಿ ಸಾಂಬಾರು ಮಾಡಬೇಕು. ಅಣ್ಣ ಬರೋ ಅಷ್ಟರೊಳಗೆ, ಪುನಿ ಬರೋ ಅಷ್ಟರೊಳಗೆ ಅಡುಗೆಯನ್ನೆಲ್ಲ ರೆಡಿ ಮಾಡಿಟ್ಟು ಹಾಟ್ ಬಾಕ್ಸಿಗೆ ಹಾಕಿಟ್ಟಿರ್ತೀನಿ. ಆಮೇಲೆ ಪುನರ್ಗೂ ತಿನ್ನಿಸಿ ನಾನು ತಿಂದ್ಕೊಂಡು ಪಾತ್ರೆ ಎಲ್ಲ ತೊಳೆದಿರ್ತೀನಿ. ಆ ಟೈಮಲ್ಲಿ ಅವರಿಬ್ಬರು ಬರ್ತಾರೆ. ಪುನಿ ಅಂತೂ ತುಂಬಾ ಲೇಟಾಗಿ ಬರ್ತಾರೆ, ಅಣ್ಣ ಆ ಟೈಮಲ್ಲಿ ಬರ್ತಾನೆ. ಒಂಥರ ಅಂದರೆ ರಾತ್ರಿ ಹೊತ್ತು ಸಾಂಬಾರು ಬಿಸಿ ಸಾಂಬಾರು ಮಾಡಿಬಿಟ್ಬಿಟ್ಟು ನೆಮ್ಮದಿಯಾಗಿ ಊಟ ಮಾಡಿ ಮಲಗ್ತಾರೆ. ನಾಳೆ ಬೆಳಗ್ಗೆ ಟಿಫನ್ ತಿಂಡಿ ಮಾಡಿರ್ತೀನಲ್ಲ, ಅದನ್ನೇ ಮಧ್ಯಾಹ್ನಕ್ಕೆ ಹಾಕಿ ಕಳಿಸ್ತೀನಿ. ಒಂದೊಂದು ದಿನ ಮಾತ್ರ ಅನ್ನ ಸಾಂಬಾರು ಹಾಕ್ಕೊಟ್ಟು ಕಳಿಸ್ತೀನಿ ಅಷ್ಟೇ. ಅವ್ರು ತಿನ್ನೋಕ್ಕಾಗಲ್ಲ ಮಧ್ಯಾಹ್ನದೊತ್ತು ತಿಂಡಿನ, ಒಣಗಿರುತ್ತೆ, ಡ್ರೈ ಡ್ರೈ ಆಗಿರುತ್ತೆ ಅನ್ನೋ ಅಂತಾರೆ. ಅಂಥ ತಿಂಡಿಗಳನ್ನ ಮಾತ್ರ ಬೆಳಗ್ಗೆ ಒನ್ ಟೈಮಿಗೆ ಮಾಡಿರ್ತೀನಿ. ಇನ್ನೆಲ್ಲ ಪಲಾವ್ ಆಗಿರ್ಬೋದು, ಪೂರಿ ಆಗಿರ್ಬೋದು ಅಂಥವನ್ನೆಲ್ಲ ಎರಡು ಟೈಮಿಗೆ ಮಾಡಿರ್ತೀನಿ. ಅದನ್ನು ಎರಡು ಟೈಮಿಗೆ ಬಾಕ್ಸಿಗೂ ಮತ್ತು ಇದಕ್ಕೂ ತಿಂಡಿಗೂ ತಿನ್ಕೊತಾರೆ. ಈಗ ಎಲ್ಲ ಕೆಲಸ ಎಲ್ಲ ಆಯಿತು. ಈಗ mudde ಕಟ್ಟಬೇಕು. ಪಾತ್ರೆ ಎಲ್ಲ ತೊಳೆದಿಡೋಣ ಅಂತೇಳಿ ಒಂದು ಬಕೆಟಿಗೆ ಹಾಕಿಟ್ಟಿದ್ದೀನಿ. ನಮ್ಮ ಮನೇಲಿ ಒಳಗಡೆ ಸಿಂಕಿಲ್ಲ, ಆಚೆಗಡೆ ನೀವು ನೋಡ್ತಿರ್ಬೋದು. ನಾನು ಸ್ನಾನ ಮಾಡಿಸಿದ್ನಲ್ಲ ಪುನರ್ವಿಗೆ, ಅಲ್ಲಿ ತೊಳೆಯೋದು. ಚೆನ್ನಾಗಿದೆ ಹೊರಗಡೆ ವಾತಾವರಣ ಅಂತೂ. ಮನೆಯೂ ಅಷ್ಟೇ ತುಂಬ ಚೆನ್ನಾಗಿದೆ. ಬಟ್ ಸೀಟ್ ಮನೆ ಅನ್ನೋದೊಂದು ಬಿಟ್ಟರೆ ತುಂಬಾ ಚೆನ್ನಾಗಿದೆ. ನನಗೆ ಸಖತ್ ಇಷ್ಟ ಆಯಿತು. ಗಾಳಿ ಬೆಳಕೆಲ್ಲ ಚೆನ್ನಾಗಿ ಬರುತ್ತೆ, ಹಳ್ಳಿ ವಾತಾವರಣ ಕೊಡುತ್ತೆ ಸಿಟೀಲಿದ್ದರೂ ಕೂಡ. ಮನೆ ಮಾತ್ರ ಅಷ್ಟೇ, ಇದು ಫುಲ್ಲು ಒಂಥರ ಅಫಿಷಿಯಲ್ ಏರಿಯಾ ಅಂತ ಹೇಳ್ಬೋದು. ಗಲಾಟೆನೇ ಮಾಡೋಂಗಿಲ್ಲ. ಅಂದರೆ ಪುನರ್ವಸು ಚಿಕ್ಕ ಮಗು ಅಲ್ವಾ, ಅವರೆಲ್ಲರೂ ಅಡ್ಜಸ್ಟ್ ಮಾಡ್ಕೋತಾರೆ. ಇಂಡಿಪೆಂಡೆಂಟ್ ಹೌಸ್ ಇದು, ಒಂದೇ ಮನೆ ಇರೋದು. ಸೊ ಹಾಗಾಗಿ ನಮಗೆ ಇಂಡಿಪೆಂಡೆಂಟ್ ಆಗಿರೋಕ್ಕೆ ಸಾಧ್ಯ ಐತೆ ಅಷ್ಟೇ. ಇಲ್ಲಾಂದರೆ ನನಗೂ ವಿಡಿಯೋ ಗಿಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ತುಂಬಾ ಕಷ್ಟ ಆಗಿರೋದು. ಚೆನ್ನಾಗಿ ಗಾಳಿ ಬೆಳಕು ಬರುತ್ತೆ, ಪುನರ್ವಿಗೂ ಆರಾಮ್ಸೆ ಆಟ ಆಡ್ಬೋದು. ಹಂಗಾಗಿ ನಮಗೊಂಥರ ಗುಡ್ ಫೀಲ್ ಕೊಡುತ್ತೆ ಈ ಮನೆ ಮಾತ್ರ. ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ನನಗಂತೂ. ಸೊ mudde ಎಲ್ಲ ಕಟ್ಟಾಯಿತು. ನಾನು ಎಷ್ಟು ಬೇಕೋ ಅಷ್ಟನ್ನೇ mudde ಮಾಡ್ತೀನಿ, ಯಾಕೆಂದರೆ ಕಸು ಕೆಸಿಬೇಕಲ್ಲ, ಅದಕ್ಕೋಸ್ಕರ ಅಷ್ಟೇ. ಇವತ್ತಿನ ಬ್ಲಾಗ್ ಕೂಡ ಎಂಡ್ ಮಾಡೋ ಟೈಮ್ ಬಂತು. ಊಟ ರೆಡಿ ಇದೆ. ಬಿಸಿ ಬಿಸಿ ಪಟ್ಲಕಾಯಿ ಸಾರು, ಚಿಕನ್ ಇದೆ ನೆನ್ನೆದು, ಅದನ್ನು ಹಾಕ್ಕೊಂಡಿದ್ದೀನಿ. mudde ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸಿಗ್ತೀನಿ ನಾಳೆ ಇನ್ನೊಂದು ವ್ಲಾಗ್ನೊಂದಿಗೆ. Thank you, take care, bye.